ಏ ಇವ ಹೇಳೋಣ.
ಮುಂದಲ ಎರಡು ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹ್ಞೂ
ಆಮೇಲೆ ಡ್ಯಾಶ್ ಇಟ್ಕೋರಿ, ರಿಕಾರ್ಡನ್ನು ಮಾಡ್ಕೋರಿ.
ಹ್ಞೂ
ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ. ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಕಾಲು ಮಾತ್ರ ಭಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳೈತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳೈತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ.
ಮರಣ ಬಾಳೈತಿ, ಅರ್ಥ ಆಗತ್ತ, ತಿಳುತ್ತೈತಿ. ದನಗಳಿಗೆ ದನಗಳಿಗೆ ಮಹಾಪೀಡ ಬರುದೈತಿ. ಅದು ಒಂದು ಸೂಚನಾ ಊರಾಗ, ಪ್ರತಿಯೊಂದು ಊರಾಗ ಚಾಲುವಾತಂದ್ರೆ
ಅಲ್ಲ, ನಮ್ಮ ಮುಂದೆ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ, ಇದನ್ನ ದ್ಯಾಸ್ ಇಟ್ಕೋರಿ.
ನಮ್ಮ ನಮಗೆ ಹೇಳಿದ್ರೆ ನಮ್ಮ
ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಲ ಕಾಲನ ಭಾಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನು ತಯಾರು ಮಾಡೋದು, ಏನು ಕತೆ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೊರಿ. ಮುಂದೆ ಕಾಲ ಭಾಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ಹ್ಯಾಂಗೆ ತಿಳ್ಕೊಬೇಕು ಇದನ್ನ?
ನೋಂದ್ಕೊಡ್ರಿಯ, ಇಕ್ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಇದನ್ನ ಹ್ಯಾಂಗೆ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರೆ ಅರ್ಥ ಆಗೋದಿಲ್ಲ ಅದು.
ನೋಂದ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಗಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಹಾಂ, ಆಗಿಂದ ತಿಳಿದ ತಿಳಿದೈತಿ. ಹಿಂಗೆ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಅಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು, ನಿನಗೆ ಗೊತ್ತಾಗತ್ತೆ ಮುಂದೆ. ಸುಮ್ಮನೆ ಮುಂದೆ ಗೊತ್ತಾಗತ್ತೆ.
ಹಾಂ
ಮುಂಗಾರಿ ಮಿಂಚತ್ತಂತ ಹೇಳಿನಿ,
ಹಾಂ
ಮಿಂಚತೈತಿ. ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಕೆಟಗಾಲ ಸೂಚನಾ ಭಾಳ ಐತಿ, ತಯಾರಿ ಇಟ್ಕೋರಿ. ನೋಂದ್ಕೊಡ್ರಿಯ.
ಹಾಂ ಹೇಳ್ರಿ. ಹ್ಞೂ
ಚಂದಪ್ಪಗೆ ಬೆಳೆ ಬಣ್ಣನ ಪಡ್ಕೊಂತ ಬಂದಿದ್ದೆ ಇಲ್ಲಿ ಮಠ.
ಹ್ಞೂ ಹ್ಞೂ
ಸುಳ್ಳಕರ ಮತ್ತೆ ನೋಡಿದ್ರೆ ಹೋಗಿ ಅಲ್ಲಿ ಚನ್ನಪ್ಪನ ಮೇಲೆ
ಹೌದೌದು, ಬಿಳಿ ಬಟ್ಟನ ಬಡ್ದು.
ಬಿಳೆ ಬಣ್ಣನ ಪಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನೆ.
ಬದಲಿ ಮಾಡುವುದಿಲ್ಲ, ಆ ಕೆನ್ ಚಂದಪ್ಪಣ್ಣ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ, ಆಯ್ತಾರ, ಅರ್ಥ ಆತು, ಅರ್ಥ ಆತಲ್ಲ. ಕೆಂಪಗೆ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಗಂಟ್ಲೆ ಬೆಳೆದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ನು ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.